ಒಂದು ಜಾತ್ಯತೀತ ಸಮಾಜವನ್ನ ಕಟ್ತೀರಾ ಅಥವಾ ಧರ್ಮದ ಹೆಸರು ಮೇಲೆ ಜಾತಿಯ ಹೆಸರು ಮೇಲೆ ನಮ್ಮ ದೇಶದಲ್ಲಿ ವಿಷ ಬೀಜವನ್ನ ಬಿತ್ತಿ ನಮ್ಮ ಸಮಾಜವನ್ನ ವಿಭಜನೆ ಮಾಡುವಂತ ಸಮಾಜಗಳನ್ನ ನಾವು ಕಟ್ಬೇಕಾ ಅಂತ ನೀವು ಯೋಚನೆ ಮಾಡಬೇಕಾಗ್ತದೆ ಕೇಂದ್ರದ ಬಿಜೆಪಿ ಸರ್ಕಾರ ಮೋದಿಯವರ ಕಾರ್ಯಕ್ರಮಗಳು ತ್ರೀ ಆರ್ ಅಂತ ನಾನು ಹೇಳ್ತೀನಿ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ತ್ರೀ ಆರ್ ಅಂದ್ರೆ ಏನು ರಿನೇಮ್ ರೀಪ್ಯಾಕೇಜ್ ರೀಲಾಂಚ್ ಅಂದ್ರೆ ಅದೇ ಪ್ರಾಡಕ್ಟ್ ಅನ್ನ ಅದೇ ಯೋಜನೆಯನ್ನ ಬೇರೆ ರೀತಿಯಲ್ಲಿ ಮರುನಾಮಕರಣ ಮಾಡಿ ಪಬ್ಲಿಕ್ ಅಲ್ತಾರೆ ಇವತ್ತು ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅಂತ ಹೇಳ್ತಾರೆ ನಾವು ಅವಾಗ ಕರೆದಿದ್ವಿ ಇವಾಗ ಏನಂತಾರೆ ಡಿಜಿಟಲ್ ಇಂಡಿಯಾ ಅಂತಾರೆ ನಾವು ಮಾಡುವಾಗ ಕಾಂಗ್ರೆಸ್ ಪಾರ್ಟಿ ಮಾಡುವಾಗ ಆಮ್ ಆದ್ಮಿ ಭೀಮಾ ಯೋಜನೆ ಅಂತ ನಾವು ಇಟ್ಟಿದ್ವಿ ಇವಾಗ ಏನಂತಾರೆ ಅಟಲ್ ಪೆನ್ಷನ್ ಯೋಜನಾ ಅಂತಾರೆ ನಾವು ರಾಜೀವ್ ಗಾಂಧಿ ಶಿಲ್ಪಿ ಸ್ವಾಸ್ಥ್ಯ ಭೀಮಾ ಯೋಜನಾ ಮಾಡಿದ್ವಿ ಇವಾಗ ಅದಕ್ಕೆ ಪ್ರಧಾನ ಮಂತ್ರಿ ಸುರಕ್ಷಾ ಭೀಮಾ ಯೋಜನಾ ಅಂತಾರೆ ನಾವು ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನಾ ಮಾಡಿದ್ವಿ ಈಗ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಮಾಡಿದ್ವಿ ನಾವು ನಿರ್ಮಲ್ ಭಾರತ್ ಅಭಿಯಾನ ಮಾಡಿದ್ವಿ ಇಲ್ಲೇ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಹಿಂದಿನ ಸರ್ಕಾರದಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಚಿವರಿದ್ದಾಗ ನಿರ್ಮಲ್ ಭಾರತ್ ಅಭಿಯಾನ ಅವರು ಮಾಡಿದ್ರು ಇವಾಗ ಅದು ಸ್ವಚ್ಛ ಭಾರತ್ ಅಭಿಯಾನ ಆಗಿದೆ ಜವಾಹರ್ಲಾಲ್ ನೆಹರು ಅರ್ಬನ್ ರಿನ್ಯೂವಲ್ ಮಿಷನ್ ಇತ್ತು ಇವಾಗ ಅದು ಅಟಲ್ ಮಿಷನ್ ರಿಜುನೇಷನ್ ಪ್ರೋಗ್ರಾಮ್ ಆಗಿಬಿಟ್ಟಿದೆ ಇವತ್ತು ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಗ್ರಾಮೀಣ ಗ್ರಾಮೀಣ ವಿದ್ಯುತ್ ಕರಣಿ ಯೋಜನೆ ಇತ್ತು ಇವಾಗ ಅದು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮ ಜ್ಯೋತಿ ಯೋಜನಾ ಆಗಿದೆ ಆಕ್ಸೆಲ್ರೇಟೆಡ್ ಇರಿಗೇಷನ್ ಬೆನಿಫಿಟ್ ಪ್ರೋಗ್ರಾಂ ಎಐಬಿಪಿ ಅಂತ ಇತ್ತು ಇವಾಗ ಅದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಆಗಿದೆ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಅಂತ ಇತ್ತು ಇವಾಗ ಅದು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮ ಆಗಿದೆ ನ್ಯಾಷನಲ್ ಸ್ಕಿಲ್ ಡೆವಲಪ್ ಮಿಷನ್ ಇತ್ತು ಇವಾಗ ಅದು ಸ್ಕಿಲ್ ಸ್ಕಿಲ್ ಇಂಡಿಯಾ ಅಂತ ಆಗಿದೆ ಮೋದಿ ಸರ್ಕಾರ ಯಾವುದು ಹೊಸಾದ ಮಾಡಿಲ್ಲ ಇವೆಲ್ಲ ಕೂಡ ಕಾಂಗ್ರೆಸ್ನ ಕೊಡುಗೆ ಅದು ನಮ್ಮ ಯುವಕರಿಗೆ ಗೊತ್ತಿಲ್ಲ ಯಾವುದೋ ಹೊಸ ಹೆಸರು ಬಂದ ತಕ್ಷಣ ಸ್ಕಿಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಅಂತ ಬಂದ ತಕ್ಷಣ ಇದು ಹೊಸದ್ ಅನ್ಕೊಂಡಿದೆ